ಅರಸೀಕೆರೆ ಅರಸೀಕೆರೆನಲ್ಲಿ ಹುಟ್ಟಿ ಬೆಳೆದು ಮಾಲೇಕಲ್ ತೀರ್ಪಿನಲ್ಲಿ ನೆಲೆಸಿ ಇವತ್ತು ಕಾಡುಮಳೆ ಅಂತಕ್ಕಂಥ ಒಂದು ಚಲನಚಿತ್ರವನ್ನು ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಇವತ್ತಿನ ಸಮರ್ಥವಾಗಿರ್ತಕ್ಕಂಥ ಒಂದು ಪಿಕ್ಚರನ್ನು ಬಿಡುಗಡೆ ಮಾಡಿದ್ದಾರೆ. ಬಿಡುಗಡೆಯ ಕಾರ್ಯಕ್ರಮಕ್ಕೆ ಬಂದು ಭಾಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ಒಂದು ಚಲನಚಿತ್ರವನ್ನು ಬಿಡುಗಡೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಭಾಳ ಉತ್ಕೃಷ್ಟವಾಗಿ ತೆಗೆದಿರ್ತಕ್ಕಂಥ ಈ ಚಿತ್ರ ಜನರ ಮನಸ್ಸನ್ನು ಗೆದ್ದು ಯಶಸ್ವಿಯಾಗಲಿ ಅಂತೇಳಿ ನಾನು ಮನಸ್ಫೂರ್ತಿಯಾಗಿ ಸಂತೋಷದಿಂದ ಶುಭವನ್ನು ಹಾರೈಸಿ ಇದು ಯಶಸ್ವಿಯಾಗಲಿ ಅಂತೇಳಿ ನಿರ್ಮಾಪಕರು ಮತ್ತು ನಿರ್ದೇಶಕರು ನಮ್ಮ ಅರಸೀಕೆರೆನಲ್ಲಿ ಈ ರೀತಿಯ ಒಳ್ಳೆಯ ಚಲನಚಿತ್ರವನ್ನು ತೆಗೀತಕ್ಕಂಥ, ಇನ್ನು ಮುಂದೆ ಒಳ್ಳೆಯ ಚಲನಚಿತ್ರಗಳನ್ನು ತೆಗೀಲಿ ಅಂತೇಳಿ ಆಶಿಸ್ತಾ ಈ ಸಮಾರಂಭಕ್ಕೆ ಕರೆಸಿದ ಎಲ್ಲರಿಗೂ ನನ್ನ ಅನಂತ ಧನ್ಯವಾದಗಳನ್ನು ಅರ್ಪಿಸಿ.